ಮಕ್ಕಳಿಗೆ ಇಡಕ್ ಹೋಗ್ಬೇಡ. ಅವ್ರ ಪ್ರಾರಬ್ಧ ಅವರಿಂದ, ನಿನ್ನ ಪ್ರಾರಬ್ಧ ನಿನ್ನಿಂದ. ಆದ್ರ ನೀನ್ ಇರತ್ತ ನೀನು ಗಳಿಸಿದಿ. ಹೆಂಗ ಪುನೀತ್ ರಾಜ್ಕುಮಾರ ಉಳಿದ್ನಲ್ಲ, ಹಂಗ ಉಳಿದ. ರಾಜ್ಕುಮಾರ್ ಬಂದಿಲ್ಲ, ಎಲ್ಲಾ ಪಾರ್ಟ್ ಮಾಡ್ಯಾನ, ಎಲ್ಲಾ ಮಾಡ್ಯಾನ, ಆದ್ರ ಬಳಸೋದು ಗೊತ್ತಿಲ್ಲ ಅವಾಗ ಗಳಿಸಿದವ. ಅವಾಗ ಬಳಸೋದು ಗೊತ್ತಿಲ್ಲ, ಅವಾಗ ಗಳಿಸಿದ. ಇವಾಗ ಬಳಸೋದು ಗೊತ್ತಾಕೋ ಉಳಿಸಿದವ. ನಮಗದು ಗೊತ್ತಿಲ್ಲ ಜೀವನದಾಗ, ನಮಗ್ ಬಳಸೋದ ಗೊತ್ತಿಲ್ಲ, ನಮಗ್ ಗಳಿಸ್ಯಾನ, ನಾವು ಇನ್ನೂ ಗಳಿಸೇ ಗಳಿಸ್ತೀವಿ, ಗಳಿಸೇ ಗಳಿಸ್ತೀವಿ. ಹಾ, ಇದು ಇರಬಾರ್ದು. ಮತ್ತು ಜೀವನದಲ್ಲಿ ಸ್ವಾರ್ಥ ಇರಬಾರ್ದು, ಅದು ನಿಷ್ಕಾಮ ಪುಣ್ಯ ಇರಬೇಕು, ಸಕಾಮ ಪುಣ್ಯ ಇರಬಾರ್ದು. ಯಾಕೆ ಸಕಾಮ ಪುಣ್ಯಪ್ಪ ಅಂದ್ರೆ, ಸಕಾಮ ಅಂತ ಪುಣ್ಯ ಅಂದ್ರೆ ಭೋಗ ಕೊಡುತ್ತಾ, ಇನ್ನು ಯಮಲೋಕ ಹೋಗುತ್ತ. ನಿಷ್ಕಾಮ ಪುಣ್ಯ ದುಃಖ ಕೊಡುತ್ತಾ, ಆದ್ರೆ ಸುಲೋಕ ಹೋಗುತ್ತ. ನಿಷ್ಕಾಮ ಪುಣ್ಯ ಮಾಡ್ರೆ ಬಾಳ ಕಂಟಕ. ಸತ್ಯದ ನೋಡೋರಿಗೆ ಬಾಳ ಕಂಟಕ್ರಿ. ಹ್ಮ್, ಯಾವ ಸತ್ಯದ ನುಡಿದಲ್ಲ ಅವು ಕಂಟಕ ಬಾಳ. ಯಾವ ಏನು ದುರಾಚಾರ ಅವು ಕಂಟಕ, ಮುಂದೆ ಯಮಲೋಕ ಹೋಗ, ಮುಂದೆ ಹೋಗಿ ಶಮ ಶಮಶಾಸನ. ಹಂಗ ಜೀವನದಾಗ ನೀನ್ ಏನೇ ಗಳಿಸು, ಇಂಥ ಗಳಿಸು, ಇಂತಲ್ಲಿ ಬಳಸು. ಸತ್ಸಂಗತ್ವೇ ನಿಸ್ಸಂಗತ್ವ ಇದು. ಆದ್ರ ಜೀವನದಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಂಥದ್ ಮಾಡ್ಬೇಕು. ಹ್ಮ್ ಮಾ ಕೊಡಬೇಕು ಉತ್ತಮಗಳನ್ನು, ಇಡಬೇಕು ಈಶ್ವರನ ಭಕ್ತಿ, ಮಾಡಬೇಕು ಸತ್ಪಾತ್ರ ದಾನಂ. ಇಂಥ ಸತ್ಪಾತ್ರ ಮತ್ತೆ ಎಲ್ಲರ ಮಾಡಕ್ ಹೋಗಬೇಡ, ಅದು ಪಾಪಕ್ಕೆ ಗುರಿ ಆಗುತ್ತೆ. ಇಲ್ಲಂತಲ್ಲ, ಜೀವನದಾಗ ಮಾಡು. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿ ಹಾಲು ನಾಯಿ ಮೆಲ್ಲದೆ ಪಂಚಾಮೃತ ಸಲ್ಲದಯ್ಯ. ನೀ ಮಾಡುವ ಅರ್ಥ ವ್ಯರ್ಥ ಕಂಡಂತಯ್ಯ. ಇಂಥ ಸತ್ಪಾತ್ರಕ್ಕೆ ನೀ ಮಾಡ್ಯಪ್ಪ ಅಂತಂದ್ರ ಅದು ಸತ್ಪುರುಷರು ಹೌದದ್ನ ಅಗ್ಗಳಿಕೆ ಯಾವುದು ಸುಚರಿತ್ರ. ನಿನ್ನ ಗಳಿಕೆ ಚಂದ್ರಾರ್ಕೊಳಗೆ ಉಳಿದು ಬಿಡ್ತದ. ಹೆಂಗ ಪುನೀತ್ ರಾಜ್ಕುಮಾರ್ ಉಳಿದಲ್ಲ ಹಂಗ ಉಳುತ್ತ. ರಾಜ್ಕುಮಾರ್ ಅಷ್ಟು ಪಾಠ ಮಾಡ್ದ ಅದು ಉಳಿದಿಲ್ಲ, ಒಂದು ಜಗತ್ತಕ್ಕ ಪ್ರಖ್ಯಾತ ಹಂಗ ಉಳಿದಿಲ್ಲ. ಯಾಕೆ ಬಳಸೋದು ಗೊತ್ತಿಲ್ಲ ಅವಾಗ. ಇವಾಗ ಬಳಸಿದ, ಹೇಳ್ದ ಬಳಸ್ತೀವ, ನೀ ಹೇಳಿ ಬಳಸಿಲ್ಲ, ಹೇಳ್ದ ಬಳಸ್ತೀವ, ಉಳಿಸ್ತೀವ. ನಾವು ಬಳಸ್ತೀವಿ, ಇಂಥ ಬಳಸೋದು ನಾವು. ಹ್ಮ್ ನಾವು ಒಂದ್ ಎಂಟತ್ತು ವರ್ಷ ಲಗ್ನ ಮಾಡಿದ್ವಿ ಬರಮಪ್ಪ ಎಲ್ಲಿ ಮಠದಾಗ. ನಮ್ಗ ಹತ್ತು ಸಾವಿರ ರೂಪಾಯಿ ಕೊಡ್ರು, ನಮ್ಗ ಲಗ್ನಕ್ಕೆ ಹತ್ತು ಸಾವಿರ ಕೊಡ್ರು. ಮನೆ ಮುಂದೆ ಏನು ಕುಣಿದು ಅದಕ್ಕೊಂದು ಮೂವತ್ತು ಸಾವಿರ ರೂಪಾಯಿ, ಕುಣಿಯೋರಿಗೊಂದು ಮೂವತ್ತು ಸಾವಿರ ರೂಪಾಯಿ, ಹಾ ಭಿಕ್ಷೆ ಮಾಡೋರಿಗೆ ಅವ್ರಿಗೊಂದು ಅವ್ರಿಗೆ ಮೂವತ್ತು. ಮತ್ತು ಲಗ್ನಕ್ಕೆ ಎಷ್ಟು ಖರ್ಚಾಗತ್ತಪ್ಪ ಅಂತಂದ್ರೆ ನಾವು ಸಾಮೂಹಿಕ ಮಾಡ್ಕೊಂತೀವಿ ಅನ್ನೋದೈತಲ್ಲ, ಅದು ಡಬಲ್ ಖರ್ಚಾಗುತ್ತೆ. ಏನದು? ನಾವು ಲಗ್ನಕ್ಕೆ ಹೋಗಿದ್ದೆ, ಅವ್ರಿಗೂ ಮೂವತ್ತು ಸಾವಿರ ಕೊಟ್ರು, ಅವ್ರಿಗೂ ಮೂವತ್ತು ಸಾವಿರ ಕೊಟ್ರು. ನಾವು ಮಂತ್ರ ಅಂದ್ವಿ, ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ಅಂತಂದ್ವಿ. ನಮ್ಗೆ ಐನೂರು ರೂಪಾಯಿ ಕೊಟ್ಟ.
ಮೂವತ್ ಸಾವಿರ ರೂಪಾಯಿ ಕುಣಿಯವ್ರಿಗೆ, ಡಿಸ್ಕೋಗೆ ಮೂವತ್ ಸಾವಿರ ರೂಪಾಯಿ, ನಮ್ಮಂತವ್ರಿಗೆ ಐನೂರು. ಯಾಕ್ರಿ ಅದ್ದಾರ? ಅಲ್ಲ, ನೀವಿಲ್ಲ ಅದ್ರಲ್ಲಿ ಏನು ಏನಿದು ಹರನೆ ಜಗದನ್ಯಾಯ, ಹೇಳೋರಿಲ್ಲ ಕೇಳೋರಿಲ್ಲ. ತತ್ತ ಬಲ್ಲ ಶಿವಗೆ ತುತ್ತು ಪ್ರಸಾದ ಕೊಟ್ರ ಕೈಲಾಸ ಹೊತ್ತಿಗೆ ಮತ್ತೆ ಅವ್ರು ಕುಡ್ದಾಡ ಮೂವತ್ ಸಾವಿರ ತಗೊಂಡು ಹಾದ್ರವ್ರು. ಹ ಬರೇ ಅವ ಲಗ್ನ ಆಗಿದ್ದ ಈಗ ಅಷ್ಟೇ ಹಚ್ಚಿ ಒಳಗೆ ಕಳಿಸ್ತೀವಲ್ಲ, ಮ್ಯಾಚಿಂಗ್ ಮಾಡುವಂತ ಮ್ಯಾಚಿಂಗ್,
ಹ್ಮ್ ಹ್ಮ್ ಅವು ಬೇರೆ ಮ- ಮ- ಮೊಸರು ಬಿಡೋದು ಮೊಸರು.
ಅದು ಮ್ಯಾಚಿಂಗ್ ಮಾಡುವಂತ ಮ್ಯಾಚಿಂಗು ಹತ್ತು ಸಾವಿರ ರೂಪಾಯಿ ಹೋದ ಒಂದು ತಾಸಿಗೆ. ಹ ಅಂಗದ ಆಚಾರ ಅನಾಚಾರ, ಲಿಂಗದ ಆಚಾರ ಶಿವಾಚಾರ. ಅಕ್ಕ ಮಾತು ಹೇಳ, ಈ ಅಂಗಕ್ಕ ಒಂದು ತಾಸಿಗೆ ನೀ ಏನ್ ಬಡಿತಲ್ಲ ಹಿಕ್ಕಟ್ಟು ಸುಮ್ಮ ಸ್ವರ ಬಿಡೋದು ಬಿಡ್ತಾನ. ಅದು ನೀ ಬೇಕಂದ್ರೆ ಮ್ಯಾಚಿಂಗ್ ಮಾಡು, ಮ್ಯಾಚಿಂಗ್ ಆಗೋದು. ಬೇರೆ ಒಂದು ತಾಸಿಗೆ ಹತ್ತತ್ತು ಸಾವಿರ ರೂಪಾಯಿ ಮ್ಯಾಚಿಂಗ್ ಮಾಡಿ ಕೊಡ್ತಾರೆ ಎಲ್ಲಿ ಲಗ್ನದಾಗ. ಆದ್ರ ತತ್ವ ಶಿವಗೆ ಇಲ್ಲ. ಕಲ್ಲ ನಾಗರ ಕಂಡ್ರೆ ಹಾಲೇರೆಂಬರಯ್ಯ, ತಿಟ್ಟನಾಗರ ಕಂಡ್ರೆ ಕೊಲ್ಲೆಂಬರಯ್ಯ, ಉಂಬೋ ಜಂಗ ಬಂದರೆ ನಡೆ ಎಂಬುರಯ್ಯ, ಉಣ್ಣದ ಲಿಂಗಕ್ಕೆ ಇಂಥ ಮಂದಿ ನಾವು. ಯಾವ ಒಬ್ಬ ಜೋಗಿ ಜಂಗಮ್ ಬಂದ ನಂತರ ಧಾನ್ಯ ಇಲ್ಲ ಅದಕ್ಕ. ಏ ಅಡ್ಡ ಕಡ್ದು ಆರಕ್ಕೆ ಉತ್ಕೊಂಡ್ ತಿಂದು ತಿಳ್ಕೊತೀನಿ ಅಂತಾರ ಬರ. ಅವ್ ಯಾಕೆ ಬಂದವನ ಗೊತ್ತಿಲ್ಲ, ಎದಕ್ ಬಂದನ ಎದಕ್ ಬಂದನ ಏನ್ ಮಾಡ್ಬೇಕ ಎತ್ತಿಲ್ಲ ಇಲ್ಲ ಅದಕ್ಕ. ಜೋಗಿ ಜಂಗಮರಂದ್ರಪ್ಪ ಅಂತಂದ್ರ ನಮ್ಮಂಗ ನೀವು ಮುಂದೆ ಆಗ್ಬೇಡ ಅಂತ ಬರ್ತಾರ ಅವರು. ನಾವು ಹಿಂದೆ ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ನಮಗ್ ಭಗವಂತ ಭಿಕ್ಷಾಪಾತ್ರೆ ಕೊಟ್ಟಾನೆ. ನೀವು ದಾನ ಮಾಡಿರಿ, ನೀವು ಧರ್ಮ ಮಾಡಿರಿ, ಅಂತಸ್ತು ಮೇಲೆ ಅಂತಸ್ತು, ಮಾಲ್ಗುಡ್ರ, ಟ್ರಕ್ಕು ಮತ್ತು ವಿಮಾನ ಎಲ್ಲ ಈಗ ನಿಮ್ಗೆ. ಹಿಂದೆ ದಾನ ಮಾಡಿದ್ರೆ ತೆಗವು. ಮತ್ ಈಗ ದಾನ ಮಾಡ್ಲಿಲ್ಲ ನಮ್ಮಂಗ ಆಗ್ಬೇಡ ನಾ ಬಂದಿ ನಿಮ್ಗೆ ಮನಿ ಬೇಡಕ. ಮುಂದೆ ನಮ್ಮಂಗ ಆಗ್ಬೇಡ ನಾ ನಿಮ್ಮ ಮನೆ ಬಿನಕ್ ಭಿಕ್ಷೆ ಬೇಡಕ್ ಬಂದೀನಿ. ಆದ್ರ ಅಕಸ್ಮಾತ್ ನೀವು ಭಿಕ್ಷುಕರಿಗೆ ಏನಾರು ಕೊಡಿಲಪ್ಪ ಅಂತ ಮುಂದೆ ಆ ತಪ್ಪಿದ್ದಲ್ಲ. ಶರೀಫಿ ಶಿವಗಿಯು ಒಂದು ಮುದುಕಿ ಮನೆಗೆ ಹೋದಂತ, ಏನು ಭೌತಿ ಭಿಕ್ಷಾ ಅಂದಿ ಅಂದಂತ. ಆ ಕೇಂದ್ರ ಅಂತ, ಯಪ್ಪ ಇವತ್ತು ಮಾಡಿಲ್ಲ ನಾಳೆ ಬರ್ತೀಯ ಅಂತ. ಹ್ಞೂ ಒಂದಂತ. ಮತ್ತೆ ಹೋದಂತ, ಮತ್ ನಾಳೆ ಬಂದಂತ. ಅವಾಗ ಆ ಕೇಂದ್ರ ಅಂತ, ಯಪ್ಪ ಇವತ್ತು ಮಾಡಿಲ್ಲ ಸೆಕೆಂಡ್ ಮಾಡ್ಕೊಂತೀನಿ ನಾಳೆ, ಮತ್ ನಾಳೆ ಬಂದಂತ. ಅವಾಗ ನಾಳೆ ಬರ್ತಾ ಅಂತ ತಗೊಂಡು ಕದಾಕ್ಬಿಟ್ರಂತ. ಅಲ್ಲೇ ಪದ ಕದವ ಹಾಕಿದಳತಕೋ ಗೈಯಾಳಿ ಮೂಳಿ ಒಳಗಿನ ಪಾಪವು ಹೊರಗೆ ಹೋದೀತೆಂದು ಕದವ ಹಾಕಿದಳತಕೋ ಗೈಯಾಳಿ ಮೂಳಿ ಅಂತೂ ಹಾಗಂತ ಸತ್ತ ಬಿಡ್ದಂತಾಕಿ.
ಹಿಂಗಂತ ಹೊರ ಹೊರನಂತ ಅಲ್ಲೇ ಇರುವುದಂತ ಆಕಿ. ಆದ್ರ ಜೀವನದಾಗ ಮಾಡಬೇಕು ಸತ್ಪಾತ್ರಕ್ಕೆ. ಒಮ್ಮೆ ಅಪ್ಪ ಹೇಳಿದ್ರು, ನಾವಲ್ಲ, ಒಬ್ಬ ಯಾವ ಒಬ್ಬವ ನಮ್ಮಂತ ಸಾಧು ದೊಡ್ಡ ಅಂಗಡಿ ಇಟ್ಟಿದ್ದಂತವ.